ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ,
ಸಿಂಧನೂರಿನ ಪ್ರತಿಷ್ಠಿತ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯ ಪಿಯುಸಿ ಮತ್ತು ಡಿಗ್ರಿ ವಿಭಾಗದಲ್ಲಿ ಸೈನ್ಸ್, ಕಾಮರ್ಸ್ ಮತ್ತು ಆರ್ಟ್ಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿಗಳು ಆರಂಭಗೊಂಡಿವೆ.
ಕಳೆದ ವರ್ಷ ಕಲಾ ವಿಭಾಗದ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನ, ಪದವಿಯಲ್ಲಿ ಸತತ ಚಿನ್ನದ ಪದಕ ಮತ್ತು ರ್ಯಾಂಕ್ ಪಡೆಯುತ್ತಿದ್ದು ನಮ್ಮ ಸಂಸ್ಥೆಯ ಹೆಮ್ಮೆ.
ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಅಂಕ ಗಳಿಸುವ ವಿದ್ಯಾರ್ಥಿಗಳಿಗೆ ಐದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ.
ಪಠ್ಯೇತರ ಚಟುವಟಿಕೆಗಳಲ್ಲಿ ತನ್ನದೇ ಛಾಪು ಮೂಡಿಸಿ ಹಲವು ಸೃಜನಾತ್ಮಕ ಕಾರ್ಯಕ್ರಮಗಳಿಗೆ ಮನೆ ಮಾತಾದ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ.
ಜವಳಗೇರಾ ಉಪ ತಹಸೀಲ್ದಾರ್ ಶಿವಯೋಗಿ ಗೌಡ ಪಾಟೀಲ್ ಅವರಿಗೆ ಕಾಂಚನ ಕೊಟ್ಟರೆ ಮಾತ್ರ ಸಂಧ್ಯಾ ಸುರಕ್ಷಾ, ವಿಧವಾ ವೇತನ ಹಾಗೂ ವಂಶಾವಳಿ ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯ, ಇಲ್ಲದಿದ್ದರೆ ತಿರಸ್ಕೃತವಾಗುತ್ತದೆ ಎಂದು ಗ್ರಾಮದ ಚನ್ನಪ್ಪನಾಯಕ್ ಆರೋಪಿಸಿದ್ದಾರೆ. ಈ ಶಿವಯೋಗಿ ಗೌಡ ಅವರು ಜವಳಗೇರಾ ನಾಡ ಕಚೇರಿಯಲ್ಲಿ ಪ್ರಭಾರಿ ಉಪ ತಹಸೀಲ್ದಾರರಾಗಿ ಕಾರ್ಯ ನಿರ್ವಹಿಸುತ್ತಿದ್ದು, ಪ್ರತಿಯೊಂದು ಕಾರ್ಯಕ್ಕೂ ಲಂಚ ಪಡೆಯುತ್ತಿದ್ದಾರೆ. ಕಾಂಚನ ಕೊಟ್ಟವರಿಗೆ ಮಾತ್ರ ಕೆಲಸ ಮಾಡುತ್ತಿದ್ದು, ಇದನ್ನು ಪ್ರಶ್ನಿಸಿದರೆ ರಾಜಕೀಯ ಮಾಡುತ್ತಿದ್ದಾರೆ. ಸಂಧ್ಯಾ ಸುರಕ್ಷಾವಾಗಲಿ, ವಿಧವೆ ವೇತನವಾಗಲಿ, ವಂಶಾವಳಿ ಆಗಲಿ ಅಥವಾ ಯಾವುದೇ ಆಗಲಿ ಜನರು ಅರ್ಜಿ ಸಲ್ಲಿಸುವ ಮುನ್ನ ಸರಿಯಾದ ದಾಖಲೆ ಪಡೆಯಬೇಕು. ದಾಖಲೆ ಕೊಟ್ಟರೂ ಸಹ ಸತ್ಯಾಸತ್ಯತೆ ಅರಿಯದೆ ಕೇವಲ ದುಡ್ಡು ಕೊಟ್ಟವರಿಗೆ ಮಾತ್ರ ಕೆಲಸ ಮಾಡುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಕುರಿತು ಉಪ ತಹಸೀಲ್ದಾರ್ ಅವರಿಗೆ ಪ್ರಶ್ನಿಸಿದಾಗ ನಾನು ಯಾವುದೇ ರಾಜಕೀಯ ಮಾಡಿಲ್ಲ, ಯಾವುದು ಸರಿಯಾದ ದಾಖಲೆ ಇದೆಯೋ ಅವುಗಳನ್ನು ತಕ್ಷಣ ವಿಲೇವಾರಿ ಮಾಡುತ್ತಿದ್ದು, ಯಾರಿಂದಲೂ ಹಣ ಪಡೆದಿಲ್ಲ ಎಂದು ಸ್ಪಷ್ಟತೆ ನೀಡಿದರು.
ಮಾಡಲ್ಲ ಅಂತ ಹೇಳ್ತದನ. ವಯಸ್ಸಾಗಿರ್ತಾವ, ಸಂದರ್ಶನ ತಗೋಬೇಕಂತ ಅದಕ್ಕೆ ಅಧಿಕಾರ ಇರ್ತೈತೆ. ಇದ್ರಾಗ ಏನು ಸೊಣ್ಣ ವ್ಯವಸಾಯ ಐತೆ ಅಂತ ಮಾಡಬಾರ್ದಂತ ಅವ್ರಿಗೆ ಏನನ್ನಿಸ್ತಂದ್ರೆ, ಇದು ಇದು ಹೋಗಿ ಮನೆಗೆ ಹೋಗಿ ಎನ್ಕ್ವೈರಿ ಮಾಡ್ಬೋದು, ಅವರು ಸಂದರ್ಶನ ತಗೋಬೋದು. ಯಾಕಂತಂದ್ರೆ ವಯಸ್ಸಾಗೈತಿಲ್ಲ ಅಂತ ಕೇಳ್ಬೋದು ಡಿ ಎಮ್ನ. ಏನ್ ಸರ್, ಆಮೇಲೆ ಜಾಸ್ತಿ ಮಾತಾಡಿದ್ರೆ ನಾನು ತಹಸೀಲ್ದಾರ್ ದುಡ್ಡು ಕೊಟ್ಟಿನಿ, ನೀವೇನ್ ಮಾಡ್ಕೊಂತ್ರಿ ಮಾಡ್ಕೋರಿ ಅಂತ ಹೇಳ್ತದಾನ. ಆಮೇಲೆ ಬೇರೆ ಮಾತೇನ್ ಆಡಿದ್ರ ದಣಿಯರಿಗೆ ಹೋಗಿ ಹೇಳ್ತಾನ, ಜೋಳಿ ದಣಿಯರಿಗೆ. ಅವ್ರು ಏನ್ ಹೇಳ್ತಾರೆ ಪಾಪ, ಅವ್ರಿಗೆ ಏನ್ ಗೊತ್ತಿರ್ತೈತೆ? ಆ ನನ್ಗೆ ಅವ್ರು ಅದಾರ ಇವ್ರು ಅದಾರ, ನಾನು ತಹಸೀಲ್ದಾರ್ ದುಡ್ಡು ಕೊಟ್ಟು ಬಂದೀನಿ, ನೀವೇನ್ ಮಾಡ್ಕೊಂತ್ರಿ ಮಾಡ್ಕೋರಿ ಅಂತ ಹೇಳ್ತಾನಂತ. ಇದನ್ನ ಬಿಟ್ರೆ ಬೇರೆ ಏನ್ ಕೆಲಸ ಇಲ್ಲ. ಎದಕ್ ಮಾಡಲ್ಲ ಅಂದ್ರೆ ಇದನ್ನ ರೊಕ್ಕ ಕೊಟ್ಟು ಬಿಟ್ರೆ ಸಾಯಂಕಾಲ ಅನ್ನೋದಕ್ಕೆಲ್ಲ ಹತ್ತು ನಿಮಿಷದಾಗ ಆರ್ಡರ್ ಕಾಯಿ ಕೊಟ್ಟು ಬಿಡ್ತದಾನೆ. ಇದನ್ನು ಆತನ ಫೋನಿಗೆ ಅಕೌಂಟಿಗೆ ದುಡ್ಡು ಹಾಕ್ತದಾರ ಅವ್ರು. ಯಾರು ಫಲಾನುಭವಿದವ್ರು. ನಾವು ಹೋಗಿ ಹೇಳಿದ್ರೆ ನಮ್ಮ ರೊಕ್ಕ ತಗೋದಿಲ್ಲತ್ತ. ಜನ ಬಂದು ಅಮಾಯಕರು ಬಂದ್ರಂದ್ರ ನಿಮ್ಗೆ ಏನ್ ಬೇಕ್ರಿ ಅಂತ ಕೇಳ್ತಾನೆ ಫಸ್ಟ್. ಇದು ಕೆಲಸ ಆಗಿಲ್ರಿ ನಮ್ಗೆ ಕೆಲಸ ನೀವು ಯಾಕ್ರಿ ನಾ ಮಾಡೋನು ನಾನೇ ಮಾಡೋನ್ರಿ, ಯಾರು ಮಾಡಲ್ಲ ಅಂತ ಹೇಳಿ ಮನೆಗೆ ಹೋಗಿ ಮೂರ್ ಮೂರು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಎಬ್ಬೊಟ್ಟು ಒಂದು ತಾಸಿನಾಗ ಎಬ್ಬೊಟ್ಟು ಹಾಕ್ತಾನ್ರಿ.
ಮಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತೀನಿ ಅಂತ. ರಾಜಕೀಯ ಮಾಡಕ್ ಬಂದಿಲ್ಲ. ಈ ಊರ ಈ ಊರವಲ್ಲ, ಉದ್ಬನವಲ್ಲ. ಇಲ್ಲೇ ನನ್ನ ವೋಟಿಂಗ್ ಲಿಸ್ಟ್ ಇಲ್ಲ, ಏನಿಲ್ಲ. ಸುಮ್ಮನೆ ವಿನಾಕಾರಣ ರಾಜಕೀಯ ನಾವ್ ಯಾಕೆ ಮಾಡಕ್ ಹೋಗೋಣ? ನಾವು ಬೇಲೂರು, ನನ್ನ ಬಿಜಾಪುರ. ಇಲ್ಲಿ ಬಂದಿದ್ದೀನಿ ನಾನು. ಇಲ್ಲಿ ನೌಕರಿ ಮಾಡ್ಬೇಕಂತ ಬಂದಿದ್ದೀನಿ. ಕರೆಕ್ಟ್ ಇದ್ರೆ ಮಾಡ್ತೀನಿ, ಕರೆಕ್ಟ್ ಇಲ್ಲ ಅಂದ್ರೆ ಇಲ್ಲ. ಅವರು ದಿನಾಲೂ ಅರ್ಜಿ ಹಾಕ್ತಾರೆ. ಅವ್ರು ಅರ್ಜಿ ಹಾಕಿ ಎಲ್ಲ ದಿನ ದಿನ ಡೈಲಿ ಆಫೀಸ್ಗೆ ಬರ್ತಾರೆ. ಇಲ್ಲಿ ದಿನ ನಾಡ ಕಚೇರಿಗೆ ಬಂದು ಸುಮ್ಮನೆ ವಿನಾಕಾರಣ ಸುಳ್ಳು ಆರೋಪ ಮಾಡೋದು. ಎನ್ ಕೆ ಫೈವ್ ಫೈಲ್ ಇರ್ತಾವ, ಫೈಲ್ ನಮ್ಮ ಹತ್ರ ಇಲ್ಲ. We are I report ಮಾಡೋದು ನಮ್ಮ ಆಫೀಸ್ ವಿಚಾರ ನಮ್ಗೆ ಗೊತ್ತು. ಈ ತಹಸೀಲ್ದಾರ್ ಸಾಹೇಬ್ರು ದೇವ್ರಂತ ಸಾಹೇಬ್ರು. ಸುಮ್ಮನೆ ತಹಸೀಲ್ದಾರ್ ಸಾಹೇಬ್ ಮೇಲೆ ಆರೋಪ ಮಾಡ್ತಾರೆ. ನಮ್ಮ ಸಾಹೇಬ್ರು ಅಂದ್ರೆ ದೇವ್ರಂತ ಸಾಹೇಬ್ರು. ಯಾರಿಗೇನು ಇಲ್ಲ. ಸುಮ್ಮನೆ ವಿನಾಕಾರಣ ದುಡ್ಡಿನಂತೂ ಇಲ್ಲಿ ಯಾರ ಬಳಿ ಹತ್ತು ರೂಪಾಯಿ, ಯಾರ ಬಳಿ ದುಡ್ಡಿನ ವ್ಯವಹಾರ ಅಂತೂ ಇಲ್ಲೇ ಇಲ್ಲ.